ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣನವರ ಭಾವಚಿತ್ರನ ಅನಾವರಣ ಮಾಡಿರ್ತಕ್ಕಂಥದ್ದು ಒಂದು ಸಣ್ಣ ಹೆಜ್ಜೆ. ಆದರೆ ಇಷ್ಟಕ್ಕೆ ನಿಲ್ಲಬಾರ್ದು, ಇದು ಮುಂದುವರಿಯಬೇಕು. ಆ ರೀತಿ ಮುಂದುವರಿಯಬೇಕಾದ್ರೆ ನಮ್ಮ ಮುಂದೆ ಎರಡು ವಿಚಾರಗಳು ಬರ್ತವೆ. ಒಂದು ಧಾರ್ಮಿಕ ಆಚಾರಗಳು, ಇನ್ನೊಂದು ಶರಣರ ತತ್ವಗಳು, ಶರಣರ ಸಂದೇಶಗಳು, ಶರಣರು ಪ್ರತಿಪಾದಿಸಿದಂಥ ಮೌಲ್ಯಗಳು. ಈ ಆಚರಣೆಗಳಿಗೆ ಸಂಬಂಧಪಟ್ಟಂಗೆ ಅವರವ್ರ ಇಷ್ಟಕ್ಕೆ ಬಿಟ್ಟುಬಿಡಿ. ಜಂಜ್ವಾರ ಹಾಕೊಳ್ಳೋರು ಹಾಕ್ಕೊಳ್ಳಿ, ಲಿಂಗ ಕಟ್ಕೊಳ್ಳೋರು ಕಟ್ಕೊಳ್ಳಿ, ವಿಭೂತಿ ಹಚ್ಚೋರು ಹಚ್ಕೊಳ್ಳಿ, ವೆಜಿಟೇರಿಯನ್ಸ್ ಆಗೋರು ಆಗಲಿ, ಶವ ಸಂಸ್ಕಾರ ಹೆಂಗೆ ಮಾಡಬೇಕು ಅಂತಕ್ಕಂಥದ್ದು, ಮದುವೆ ಹೆಂಗೆ ಮಾಡಬೇಕು ಅಂತಕ್ಕಂಥದ್ದು ಅವ್ರವ್ರಿಗೆ ಬಿಟ್ಟುಬಿಡಿ. ಆದರೆ ಇಡೀ ಸರ್ಕಾರ, ಇಡೀ ಸಮಾಜ, ನಾವೆಲ್ಲರೂ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಬಸವ ತತ್ವದ ದರ್ಶನನ ಈ ನಾಡಿನ ಜನರಿಗೆ, ಈ ದೇಶದ ಜನರಿಗೆ, ಈ ಜಗತ್ತಿನ ಜನರಿಗೆ ನಾವು ಪರಿಚಯ ಮಾಡಬೇಕಾಗಿದೆ. ಆ ಜನರಲ್ಲಿ ಬಿತ್ತಿ ಬೆಳೆಸಬೇಕಾಗಿದೆ. ಅದು ಬಹಳ ಮುಖ್ಯವಾದಂಥ ಕಾರ್ಯ. ಆ ಕಾಯಕವನ್ನು ಮಾಡಬೇಕು ಅಂತನ್ನೋದಾದರೆ ನಾವು ಕೇವಲ ಸಾಹಿತ್ಯ ಮುಖಾಂತರ ಸಾಧ್ಯ ಇಲ್ಲ. ಸಾಹಿತ್ಯನೂ ಬೇಕು, ಸಂಗೀತನೂ ಬೇಕು, ನೃತ್ಯನೂ ಬೇಕು, ತಾಳಮದ್ದಳೆ ಬೇಕು, ಯಕ್ಷಗಾನ ಬೇಕು, ಹರಿಕತೆ ಬೇಕು, ಕೇಳಿಕೆ ಬೇಕು, ಸಿನಿಮಾಗಳು ಬೇಕು. ಈ ಎಲ್ಲ ಪ್ರಕಾರಗಳಲ್ಲಿ ಶರಣರ ಸಂದೇಶನ ಸಾರುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ನಿಜವಾದಂಥ ಶರಣರ ದರ್ಶನ ಈ ನಾಡಿಗೆ, ಈ ದೇಶಕ್ಕಾಗುವ. ಆ ರೀತಿ ಮಾಡಿದಾಗ ಈ ಒಂದು ಕೆಲಸಕ್ಕೆ ಒಂದು ಸಾರ್ಥಕತೆ ಬಂತು. ನಾನೊಂದು ಕಡೆ ಓದ್ತಾ ಇದ್ದೆ, ಮಾರ್ಟಿನ್ ಲೂಥರ್ ಕಿಂಗ್ ಅಮೇರಿಕಾದ ವರ್ಣಭೇದದ ವಿರುದ್ಧ ಒಂದು ಸಮರ ಸಾರಿದಾಗ, ಒಂದು ಚಳಿವಳಿಯನ್ನು ಕಟ್ಟಿದಾಗ ಅವರನ್ನು ಪತ್ರಕರ್ತರು ಕೇಳ್ತಾರೆ, ನಿಮಗೆ ಸ್ಫೂರ್ತಿ ಯಾರು? ಅವ್ರು ಮಾ ಹೇಳ್ತಾರೆ ಮಹಾತ್ಮ ಗಾಂಧಿ ಅಂತ. ಇದೇ ರೀತಿ ನೆಲ್ಸನ್ ಮಂಡೇಲಾ ಹೇಳಿದ್ದಾರೆ, ಓಚಿಮಿನ್ ಹೇಳಿದ್ದಾರೆ, ಜನೇಕ ನಾಯಕರು, ಜಗತ್ತಿನ ಧುರೀಣರು ಈ ಮಾತನ್ನು ಹೇಳಿ.
ಅಂತಹದ್ದೇ ಒಂದು ಕಾಲ ಬರಬೇಕಾಗಿದೆ. ಶರಣರಿಂದ ನಾವು ಸ್ಫೂರ್ತಿ ಪಡೆದ್ವಿ, ಬಸವಣ್ಣನಿಂದ ನಾವು ಸ್ಫೂರ್ತಿ ಪಡೆದ್ವಿ, ವಚನಗಳಿಂದ ನಾವು ಪ್ರೇರಣೆಯನ್ನು ಪಡೆದ್ವಿ. ಹಾಗಾಗಿ ಈ ಸಮಾಜದಲ್ಲಿ ಸತ್ಕಾರ್ಯ ಮಾಡಲಿಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂಥ ವಾತಾವರಣ ನಾವೆಲ್ಲರೂ ಕೂಡಿ ಮಾಡಬೇಕಾಗಿದೆ. ಅದು ಕೇವಲ ಸರ್ಕಾರ ಮಾಡ್ತಕ್ಕಂಥದ್ದು ಮಾತ್ರ ಅಲ್ಲ, ಸರ್ಕಾರನೂ ಮಾಡಬೇಕು, ಸಂಘ ಸಂಸ್ಥೆಗಳು ಮಾಡಬೇಕು, ನಾವೆಲ್ಲರೂ ಕೂಡ ಈ ಕಾಯಕದಲ್ಲಿ ತೊಡಗಬೇಕು. ಬಹುಮುಖ್ಯವಾಗಿ ಈ ಸಂದೇಶ ಬೆಳೆಸ್ತಕ್ಕಂಥದ್ದು, ರಕ್ಷಿಸ್ತಕ್ಕಂಥದ್ದು, ಜನಮಾನ್ಯದಲ್ಲಿ ಬಿತ್ತಿ ತಲೆಮಾರುಗಳ ಕಾಲ ಹರಿದೋಗುವಂತೆ ನೋಡ್ಕೋಬೇಕಾಗಿರ್ತಕ್ಕಂಥ ಬಹುದೊಡ್ಡ ಕೆಲಸ ಅಂತಂದರೆ ಅದು ಕಾಯಿಕ ಜೀವಿಗಳು ಪ್ರಮುಖವಾಗಿ ಇದನ್ನು ಮಾಡಬೇಕಾಗಿ. ಇಷ್ಟು ಮಾತ್ರ ಅಲ್ಲ, ಸರ್ಕಾರದ ಅಂಗಗಳಾದ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ತನ್ನ ಚಟುವಟಿಕೆಯಲ್ಲಿ ಶರಣರ ಸಂದೇಶಗಳು ಪ್ರತಿಬಿಂಬಿಸಬೇಕು, ಪ್ರತಿಧ್ವನಿಸಬೇಕು. ಆ ದಿಕ್ಕಿನಲ್ಲಿ ಶಾಸಕಾಂಗ ಕೆಲಸ ಮಾಡಿದಾಗ, ಕಾರ್ಯಾಂಗ ಕೆಲಸ ಮಾಡಿದಾಗ, ನ್ಯಾಯಾಲಯದ ತೀರ್ಪುಗಳು ಬಂದಾಗ ಆಗ ಬಸವಣ್ಣನವರಿಗೆ ನಾವು ನಿಜವಾಗಿ ಕೊಟ್ಟಂಥ ಗೌರವ, ಶರಣ ಸಂಸ್ಕೃತಿಗೆ ನಾವು ನಿಜವಾಗಿ ಕೊಟ್ಟಂಥ ಕೊಡುಗೆ ಅಂತ ನಾನು ಭಾವಿಸ್ತೀನಿ. ಆದರೆ ನಮಗೊಂದು ಸಂವಿಧಾನ ಇದೆ, ಇಲ್ಲೊಂದು ವಚನಗಳು ಇವೆ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮತ್ತು ನಾವೆಲ್ಲರೂ ಸಂವಿಧಾನದ ದಾರಿಯಲ್ಲಿ ಹೋಗ್ಬೇಕಾ ಅಥವಾ ವಚನಗಳ ದಾರಿಯಲ್ಲಿ ಹೋಗ್ಬೇಕಾ ಅಂತಕ್ಕಂಥ ಪ್ರಶ್ನೆ ನಮಗೆ ಎದುರಾಗಿದೆ. ಆ ರೀತಿ ಪ್ರಶ್ನೆ ಹಾಕ್ಕೊಂಡಾಗ ಇವತ್ತು ನನಗೆ ಕೊಟ್ಟಂಥ ವಿಚಾರ ಏನಿದೆ, ಸಂವಿಧಾನದಲ್ಲಿ ವಚನ ಸಂದೇಶ ಅಂತಕ್ಕಂಥದ್ದು ಬಹಳ ಪ್ರಸ್ತುತ ಆಗುತ್ತೆ. ಹದಿನೆಂಟನೇ ಹನ್ನೆರಡನೇ ಶತಮಾನದಲ್ಲಿ ಶರಣರು ರಚನೆ ಮಾಡಿರ್ತಕ್ಕಂಥ ವಚನಗಳು, ಆ ಸಂದೇಶ ಇಪ್ಪತ್ತನೇ ಶತಮಾನದಲ್ಲಿ ನಾವು ರಚಿಸಿಕೊಂಡಂಥ ಭಾರತದ ಸಂವಿಧಾನದಲ್ಲಿ ಅಡಗಿದೆ ಅಂತಕ್ಕಂಥ ಸತ್ಯನ ನಾವ್ಯಾರೂ ಮರೆಯಬಾರದು. ಹಾಗಾಗಿ ಭಾರತದ ಸಂವಿಧಾನನ ಓದ್ಕೊಂಡ್ರೆ ವಚನಗಳು ಓದ್ಕೊಂಡಂಗೆ, ವಚನಗಳನ್ನು ಓದ್ಕೊಂಡ್ರೆ ಭಾರತದ ಸಂವಿಧಾನನ ಓದ್ಕೊಂಡೆ, ಭಾರತದ ಸಂವಿಧಾನ ಜಾರಿಯಾದರೆ ವಚನಗಳ ಸ ಜಾರಿಯಾದಂಗೆ, ಶರಣರ ಸಂದೇಶಗಳು ಜಾರಿಯಾದಂಗೆ ಅಂತ ನಾನು ಅಭಿಪ್ರಾಯ. ಇದಕ್ಕೊಂದು ಸಣ್ಣ ಉದಾಹರಣೆ ನಿಮ್ಗೆ ಕೊಡ್ತೀನಿ. ಹನ್ನೆರಡನೇ ಶತಮಾನದಲ್ಲಿ ಶರಣರು ಅಂತರ್ಜಾತಿ ಮದುವೆ ಮಾಡಿದರು, ಅದಕ್ಕೆ ಅವ್ರಿಗೆ ಪನಿಷ್ಮೆಂಟ್ ಕೊಟ್ಟರು. ಆದರೆ ಇಪ್ಪತ್ತನೇ ಶತಮಾನದ ನಮ್ಮ ಸಂವಿಧಾನದ ಅಡಿಯಲ್ಲಿ ಅಂತರ್ಜಾತಿ ಮದುವೆ ಮಾಡಿಕೊಂಡ್ರೆ ಸರ್ಕಾರ ನಿಮ್ಗೆ ಎರಡು ಲಕ್ಷ ಕೊಡ್ತೀರಿ, ಒಬ್ಬ ದಲಿತ ಹೆಣ್ಣು ಮಗಳನ್ನು ಮಾಡಿ ಮದುವೆ ಮಾಡಿಕೊಂಡ್ರೆ ಮೂರು ಲಕ್ಷ ಕೊಡುತ್ತೀರಿ. ಒಂದು ವಿಧವೆಯನ್ನ ಮದುವೆ ಮಾಡಿಕೊಂಡ್ರೆ ಐದು ಲಕ್ಷ ಕೊಡುತ್ತೀರಿ. ಇದು ವಚನಗಳ ಅನುಷ್ಠಾನ, ವಚನಗಳ ಅನುಷ್ಠಾನ ಅಲ್ವಾ ಅಂತ ಈಗ ನೀವು ತೀರ್ಮಾನ. ನಾನು ಆ ಎಲ್ಲ ವಿವರಗಳಿಗೆ ಯಾವ್ಯಾವ ಅನುಚ್ಛೇದ ಯಾವ್ಯಾವ ಆರ್ಟಿಕಲ್ಗೆ ಸರಿತೂಗುತ್ತೆ ಅನ್ನುವಂಥ ಪ್ರಯತ್ನ ನಾನು ಮಾಡೋದಲ್ಲ, ಅದು ಬೇಡವೂ ಬೇಡ. ಆದರೆ ವಚನ ಸಂದೇಶಗಳು ನಮ್ಮ ಸಂವಿಧಾನದಲ್ಲಿ ಅಡಗಿದೆ ಅನ್ನೋದಕ್ಕೆ ನಿಮಗೊಂದು ಮೂರು ನಾಲ್ಕು ಎಕ್ಸಾಂಪಲ್ ನಾನು ಕೊಡ್ತೀನಿ. ಬಹಳ ಮುಖ್ಯವಾಗಿ ಮಾನವ ಹಕ್ಕುಗಳು. ಹನ್ನೊಂದನೇ ಶತಮಾನದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಶರಣರ ರಚನೆ ಮಾಡಿರ್ತಕ್ಕಂಥ ವಚನಗಳಲ್ಲಿ ನೀವು ಬಹಳ ಯಥೇಚ್ಛವಾಗಿ ಮಾನವ ಹಕ್ಕುಗಳ ಪ್ರತಿಪಾದನೆಯನ್ನು ನೀವು ಕಾಣಬಹುದು. ನಾನು ಎಲ್ಲ ವಚನಗಳ ಪಟ್ಟಿಯನ್ನು ಮಾಡಿ ನಿಮ್ಮ ಮುಂದೆ ಓದೋಕ್ಕೆ ಹೋಗಲ್ಲ. ಆದರೆ ಒಂದು ಅಥವಾ ಎರಡು ವಚನ ಓದಿ ಆ ಇಡೀ ವಚನಗಳು ಮಾನವ ಹಕ್ಕುಗಳನ್ನು ಹೆಂಗ ಪ್ರತಿಪಾದಿಸಿವೆ ಅಂತಕ್ಕಂಥ ಒಂದು ವಿಚಾರನ ನಿಮಗೆ ತಿಳಿಯಪಡಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡಿ. ಒಂದು ವಚನದಲ್ಲಿ ಈ ರೀತಿ ಹೇಳ್ತಾರೆ ಬಸವಣ್ಣವರು, ಧರ್ಮವಿಲ್ಲವ ದಯೆ ಇಲ್ಲದ ಧರ್ಮ ಯಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯ ನೀ ಅಂತ ಒಲವೆನಯ್ಯ. ಈ ವಚನದಲ್ಲಿ ಧರ್ಮವನ್ನು ವಿರೋಧಿಸಲಿಲ್ಲ ಬ ವಚನಕಾರ. ಆದರೆ ಧರ್ಮಕ್ಕೆ ಒಂದು ದಯೆ ಬೇಕು, ಮಾನವೀಯತೆ ಬೇಕು ಅಂತಕ್ಕಂಥ, ಎಲ್ಲ ಮಾನವರನ್ನ ಸಮಾನರಾಗಿ ನೋಡಬೇಕು ಅಂತಕ್ಕಂಥ ಒಂದು ಸಂದೇಶನ ಹನ್ನೆರಡನೇ ಶತಮಾನದಲ್ಲಿ ಕೊಟ್ಟರು. ಅದೇ ರೀತಿ ಇನ್ನೊಂದು ವಚನದಲ್ಲಿ ಈ ರೀತಿ ಹೇಳ್ತಾರೆ, ನ್ಯಾಯ ನಿಷ್ಠುರಿ ದಾಕ್ಷಿಣ ಪರ ನಾನಲ್ಲ, ಲೋಕ ವಿರೋಧಿ ಶರಣ ರಾಗಿಂಜವನಲ್ಲ, ಕೂಡಲಂಗ ಸಂಗಮ ದೇವರೇ ರಾಜೇತಿ ತಲ್ವಾ ತಪ್ಪನಾಗಿ. ಈ ಇದರಲ್ಲಿ ರೂಲ್ ಆಫ್ ಲಾ, ನಾವೆಲ್ಲರೂ ಕಾನೂನಿಗೆ ಬದ್ಧರಾಗಿರಬೇಕು, ಕಾನೂನಿನಂತೆ ನಡ್ಕೋಬೇಕು, ಅದರಂತೆ ನಾವು ನಡೆದರೆ ಕಾನೂನು ನಮ್ಮರನ್ನ ರಕ್ಷಿಸುತ್ತೆ ಅಂತಕ್ಕಂಥ ಸಂದೇಶನ ಈ ವಚನ. ಈ ರೀತಿ ಅನೇಕ ವಚನಗಳು. ಇವನಾರವ ಇವನ್ಯಾರವ ಇವನಾರವನೆಂದೆನಿಸಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆನಿಸಯ್ಯ.
Without discrimination of religion, caste, language, gender, class, region, place of birth, all are equal ಅಂತಕ್ಕಂಥ ಸಂದೇಶನ ಈ ವಚನದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ವಚನಕಾರರು ನಮಗೆ ನೀಡಿದರು. ಹಾಗಾಗಿ ಈ ಒಟ್ಟು ವಚನಗಳ ಸಾರಾಂಶ ಏನು ಅಂದ್ರೆ, ವಿಶ್ವದ ಸಕಲ ಜೀವಿಗಳು ಸಂತೃಪ್ತಿಯಿಂದ ಇರಬೇಕು, ಎಲ್ಲರಲ್ಲಿಯೂ ಸಮಾನತೆ ಇರಬೇಕು, ವರ್ಣ, ಜಾತಿ, ವರ್ಗ ಮತ್ತು ಲಿಂಗ ಭೇದಗಳೆಲ್ಲ ನಿರಾಕರಿಸಬೇಕು. ಮಾನವ ಘನತೆಯನ್ನ ಎತ್ತಿ ಹಿಡಿದರು, ಕ್ರೌರ್ಯ ಮತ್ತು ಅಮಾನುಷ ನಡವಳಿಕೆಯನ್ನು ವಿರೋಧಿಸಿದರು, ಇತರನ್ನ ಕೇಡನ್ನು ಬಯಸಬಾರದೆಂಬ ಛಲ ಬೇಕೆಂದರು, ಸಮಾಜಕ್ಕೆ ಒಳ್ಳೆಯದನ್ನ ಮಾಡುವ ಛಲ ಬೇಕೆಂದರು. ವಾಕ್ ಸ್ವಾತಂತ್ರ್ಯ, ಆಹಾರದ ಸ್ವಾತಂತ್ರ್ಯ, ಧಾರ್ಮಿಕ ಸ್ವಾತಂತ್ರ್ಯ, ವೃತ್ತಿ ಸ್ವಾತಂತ್ರ್ಯ, ಈ ಥರ ಅನೇಕ ಮಾನವ ಹಕ್ಕುಗಳನ್ನ ವಚನಕಾರರು ಹನ್ನೆರಡನೇ ಶತಮಾನದಲ್ಲಿ ಪ್ರತಿಪಾದಿಸಿದರು. ಎರಡನೇ ಮಹಾಯುದ್ಧದ ನಂತರ ಜಗತ್ತಿನಲ್ಲಿ ಆ ಯುದ್ಧದ ಪರಿಣಾಮವಾಗಿ ಕೋಟಿಗಟ್ಟಲೆ ಜನ ಸತ್ತು, ಕೋಟಿಗಟ್ಟಲೆ ಜನ ಗಾಯಾಳುಗಳಾದರು. ಅನೇಕ ಕಷ್ಟ ಕಾರ್ಪಣ್ಯಗಳನ್ನ, ರೋಗ ರುಜಿನಗಳನ್ನ ಇಡೀ ಜಗತ್ತಿನ ಜನ ಅನುಭವಿಸಿದ್ರು. ಇನ್ನು ಮುಂದಕ್ಕೆ ಜಗತ್ತಿನಲ್ಲಿ ಯುದ್ಧಗಳು ನಡೆಯಬಾರ್ದು ಅಂತ ತೀರ್ಮಾನ ಮಾಡಿ ಜಗತ್ತಿನ ಜನರು ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ವಿಶ್ವಸಂಸ್ಥೆಯನ್ನು ಸ್ಥಾಪನೆ ಮಾಡಿ, ಹತ್ತೊಂಬತ್ತು ನೂರ ನಲವತ್ತೆಂಟು ಡಿಸೆಂಬರ್ ಹತ್ತನೇ ತಾರೀಕು ವಿಶ್ವಸಂಸ್ಥೆ ಮಾನವ ಹಕ್ಕುಗಳನ್ನು ಘೋಷಣೆ ಮಾಡಿ, ಸದಸ್ಯ ರಾಷ್ಟ್ರಗಳು ಆ ಅಂತಾರಾಷ್ಟ್ರೀಯ ಒಡಂಬಡಿಕೆಗೆ ಸಹಿ ಮಾಡಿ ನಮ್ಮ ನಮ್ಮ ರಾಷ್ಟ್ರಗಳಲ್ಲಿ ಮಾನವ ಹಕ್ಕುಗಳನ್ನ ನಾವು ಅನುಷ್ಠಾನಗೊಳಿಸ್ತೀವಿ ಅಂತ ಒಂದು ಪ್ರತಿಜ್ಞೆಯನ್ನ ಮಾಡಿ, ಆ ರೀತಿ ಪ್ರತಿಜ್ಞೆ ಮಾಡಿದಂತಹ ದೇಶಗಳಲ್ಲಿ ಭಾರತವೂ ಒಂದು ದೇಶ ಆಗಿದೆ. ಹತ್ತೊಂಬತ್ತು ನೂರ ನಲವತ್ತೆಂಟು ವಿಶ್ವಸಂಸ್ಥೆ ಮಾನವ ಹಕ್ಕುಗಳನ್ನ ಘೋಷಣೆ ಮಾಡಿದಾಗ ನಮ್ಮ ಹಿರಿಯರು ನಮ್ಮ ಸಂವಿಧಾನವನ್ನ ರಚನೆ ಮಾಡ್ತಿದ್ರು. ವಿಶ್ವಸಂಸ್ಥೆ ಘೋಷಣೆ ಮಾಡಿರ್ತಕ್ಕಂಥ ಮಾನವಗಳು ಪ್ರಭಾವ ಬೀರಿ ನಮ್ಮ ಹಿರಿಯರು ನಮ್ಮ ಸಂವಿಧಾನದಲ್ಲಿ ಮಾನವ ಹಕ್ಕುಗಳನ್ನು ಸೇರ್ಪಡಿಸಿ. ಭಾಗ ಮೂರು, ಭಾಗ ನಾಲ್ಕು, ಈ ಎರಡೂ ಭಾಗಗಳಲ್ಲಿ ಸಂವಿಧಾನದಲ್ಲಿ ನೀವು ಮಾನವ ಹಕ್ಕುಗಳನ್ನು ನೋಡಿ. ಭಾಗ ಮೂರರಲ್ಲಿ ಅನುಚ್ಛೇದ ಹನ್ನೆರಡರಿಂದ ಅನುಚ್ಛೇದ ಮೂವತ್ತೈದು, ಭಾಗ ನಾಲ್ಕರಲ್ಲಿ ಅನುಚ್ಛೇದ ಮೂವತ್ತಾರರಿಂದ ಅನುಚ್ಛೇದ ಐವತ್ತೊಂದು, ಈ ಎಲ್ಲ ಅನುಚ್ಛೇದಗಳಲ್ಲಿ ಮಾನವ ಹಕ್ಕುಗಳನ್ನ ನಮ್ಮ ಹಿರಿಯರು ನಮ್ಮಲ್ಲಿ ನಮ್ಮನ್ನೇ ನಮ್ಮ ನಮ್ಮ ಸಂವಿಧಾನದಲ್ಲಿ ಅಳವಡಿಸಿ. ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಈ ಮಾನವ ಹಕ್ಕುಗಳ ಅನುಷ್ಠಾನದಲ್ಲಿ ನಾವೊಂದಷ್ಟು ಸಾಧನೆಯನ್ನ ಮಾಡಿದ್ದೀವಿ, ಏನೂ ಸಾಧನೆ ಮಾಡಿಲ್ಲ ಅಂತಕ್ಕಂಥದ್ದು ತಪ್ಪು ತಿಳುವಳಿಕೆ. ಆದರೆ ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ನಿಂತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ ಪರಿಸ್ಥಿತಿ ಅಂತ ಏನು ಅಂತ ನೋಡಿದಾಗ ಆಘಾತ ಆಗುತ್ತೆ. ಸರ್ಕಾರದಿಂದಲೇ ಮಾನವ ಹಕ್ಕುಗಳ ಉಲ್ಲಂಘನೆ, ಮಾತಾಡುವಂಗಿಲ್ಲ, ಟೀಕೆ ಮಾಡುವಂಗಿಲ್ಲ, ಪ್ರಶ್ನೆ ಮಾಡುವಂಗಿಲ್ಲ, ವಿಮರ್ಶೆ ಮಾಡುವಂಗಿಲ್ಲ. ಆ ರೀತಿ ನೀವೇನಾದರೂ ಮಾಡಿದ್ರೆ ಅನೇಕ ಸೆಡಿಷನ್ ಅಂತ, UAPA ಅಂತ ಕಾಯ್ದೆಗಳನ್ನು ಬಳಕೆ ಮಾಡಿ ನಿಮ್ಮನ್ನು ಅರೆಸ್ಟ್ ಮಾಡಿ ಜೈಲ್ಗೆ ಹಾಕ್ತಾ ಇದ್ದಾರೆ. ವಿಚಾರಣೆ ಇಲ್ಲದೆ ವರ್ಷಾನುಗಟ್ಲೆ ತಿಂಗಳಾನುಗಟ್ಲೆ ಕೋರ್ಟ್ ಜೈಲಿನಲ್ಲಿ ಕೊಳೆಯುವಂತೆ ಮಾಡ್ತಾ ಇದ್ದಾರೆ. ಅನೇಕ ಜನ ಸ್ಟೆನ್ ಸ್ವಾಮಿ ಅಂತ ಸಂತರು ಕೂಡ, ಬುಡಕಟ್ಟು ಜನಾಂಗ ಹೋರಾಟರು ಕೂಡ ಜೈಲಿನಲ್ಲೇ ಸತ್ತೋದ್ರಲ್ರಿ ಟ್ರೀಟ್ಮೆಂಟ್ ಇಲ್ಲದೆ. ಇದು ಸಾಲದು ಅಂತ ದಿನ ಬೆಳಗಾದ್ರೆ ಪತ್ರಿಕೆಗಳಲ್ಲಿ ನಾವು ನೋಡ್ತಾ ಇರ್ತೀವಿ, ಎನ್ಕೌಂಟರ್ ಹೆಸರಿನಲ್ಲಿ ಜನ ಸಾಯಿಸ್ತಾರೆ.